KKR ವಿರುದ್ಧ GT ಗೆ ಮೂವತ್ತೊಂಬತ್ತು ರನ್ಗಳ ಭರ್ಜರಿ ಜಯ. ಮನೆ ಅಂಗಳದಲ್ಲಿ ಚಚ್ಚಿಸ್ಕೊಂಡ K K R. See, defending champions ಇಷ್ಟು ಕೆಟ್ಟದಾಗಿ ಕ್ರಿಕೆಟ್ ಆಡ್ತಾರೆ ಅಂತ ನಾನಂತೂ ಅನ್ಕೊಂಡಿದ್ದಿಲ್ಲ. ಹಾಯ್, ಹಲೋ, ನಮಸ್ಕಾರ, welcome back to my new video. ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ನಿನ್ನೆ ಟಾಸ್ ಗೆದ್ದು K K R second batting ಚೂ ಅಂದರೆ ಫೀಲ್ಡಿಂಗ್ ಚೂಸ್ ಮಾಡಿಕೊಂಡ್ರು. ಮೇ ಬಿ ಫಸ್ಟ್ ಬ್ಯಾಟಿಂಗ್ ಆಡಿದಿದ್ರೆ ಬೇ ಗೆಲ್ಲೋ ಚಾನ್ಸಸ್ ಇತ್ತೇನೋ ಮೇ ಬಿ. ಸಿ, ಆ ಥರ ಸೈಕಾಲಜಿಕಲ್ ಇದರಿಂದ ಬರ್ಬೇಕಾದ್ರೆ ಪಂಜಾಬಲ್ಲಿ ಅಷ್ಟು ಹೀನಾಯ ಸೋಲ್ ಕಂಡು ಬಂದಮೇಲೆ ಅವ್ರಿಗೆ ಒಂದು ಸೆಲ್ಫ್ ಡೌಟ್ಸ್ಗಳು ಕ್ರಿಯೇಟ್ ಆಗಿರುತ್ತೆ. ನಾವು ನೂರ ಹನ್ನೊಂದು ರನ್ನೇ ಚೇಸ್ ಮಾಡೋಕ್ಕಾಗಿಲ್ಲ, ಈ ಥರ ಅವರಿಂದ ಅವ್ರ ಒಳಗಡೆ ಅವ್ರಿಗೇನೆ ಪ್ರಾ ಡೌಟ್ಗಳು ಕ್ರಿಯೇಟ್ ಆಗಿರ್ತಾರೆ. ಆ ಥರ ಇದ್ದಾಗ ನೀವು ನೀವೇ ಪ್ರಿ ಪಿಚ್ ಪ್ರಿಪೇರ್ ಮಾಡಿಕೊಂಡು ನಿಮ್ಮ ಪಿಚ್ನ ನೀವು ಹೋಮ್ ಗ್ರೌಂಡಲ್ಲಿ ನೀವು ಅಸೆಸ್ ಮಾಡಿದ್ರೆ, ಈ ನೂರ ತೊಂಬತ್ತೈದು ರನ್ನ ತೊಂಬತ್ತೆಂಟು ರನ್ ಚೇಸ್ ಮಾಡೋಕ್ಕಾಗಿಲ್ಲ ಅಂದರೆ ಆ ಥರ ಬ್ಯಾಟಿಂಗ್ ಲೈನಪ್ ಇಟ್ಕೊಂಡು ತುಂಬ ಕಷ್ಟ. ಟೂರ್ನಮೆಂಟಿಂದ ಈ ಈ ಇವಾಗ ಎಚ್ಚೆತ್ಕೊಂಡಿಲ್ಲ ಅಂದರೆ ಇನ್ನೂ ಕಷ್ಟ ಇದೆ. ಮೇ ಬಿ ಮೂರು ಮ್ಯಾಚ್ ಗೆದ್ದಿರ್ಬೋದು, ಅಷ್ಟೇ ಚಾನ್ಸ್ ಇದೆ ಅವ್ರಿಗಿನ್ನೂ. ನೋಡೋಣ. ಅವ್ರ ಟೀಮಲ್ಲಿ ಶ್ರೇಯಸ್ ಅಯ್ಯರು, ಸಾಲ್ಟು ಮತ್ತು ಸ್ಟಾರ್ಕ್ ಇವು ಮೂರು ಜನ ಹೋದ್ಮೇಲೆ ಅವ್ರದ್ದು ಟೀಮಲ್ಲಿ ಏನು ಇಲ್ವಾ ಅಂತ ಕಾಣ ಒಂಥರ ಅನಿಸುತ್ತೆ. ಲಾಸ್ಟ್ ಟೈಮ್ ಗೌತಮ್ ಗಂಭೀರ್ ಇದ್ರು ಸಪೋರ್ಟ್ ಮಾಡೋಕ್ಕೆ ಡ್ರೆಸ್ಸಿಂಗ್ ರೂಮಲ್ಲಿ. ಇವಾಗ ಯಾರೂ ಇಲ್ಲ. ಚಂದ್ರಕಾಂತ್ ಪಂಡಿತ್ ಅವ್ರಿಗೆ ಕೋಚ್ ಅವರು ಕೆ ಕೆ ಆರ್ಗೆ. ತುಂಬ ಅಂದರೆ ತುಂಬ ಪ್ರಾಬ್ಲಮ್ಸ್ ಇದೆ ಅವ್ರದ್ದು. ಫಸ್ಟ್ ಜಿ ಟಿ ಬ್ಯಾಟಿಂಗ್ ಮಾಡಿದಾಗ ಸಾಯಿ ಸುದರ್ಶನ್ ಮತ್ತು ಗಿಲ್ಲು ಹಂಡ್ರೆಡ್ ರನ್ ಮತ್ತೆ ಹಂಡ್ರೆಡ್ ರನ್ ಪಾರ್ಟ್ನರ್ಶಿಪ್. ಎಷ್ಟು ಕನ್ಸಿಸ್ಟೆಂಟಾಗಿ ಆಡ್ತಿದ್ದಾರೆ ಅಂದರೆ ಇವರಿಬ್ಬರು ಸ್ಪಿನ್ನರ್ ಬಂದರೆ ಸ್ಪಿನ್ನರ್ ಹೊಡಿತಾರೆ, ಫಾಸ್ಟ್ ಬಾಲ್ ಬಂದರೆ ಫಾಸ್ಟ್ ಬಾಲರ್ ಹೊಡಿತಾರೆ. ಮತ್ತೆ ಎಲ್ಲ ಪ್ರಾಪರ್ ಕ್ರಿಕೆಟಿಂಗ್ ಶಾಟ್ಸ್, ಯಾವುದು ಟಿ ಟ್ವೆಂಟಿ ಸ್ಪೆಷಲ್ ಶಾಟ್ಸ್ ಯಾವುದು ಹೊಡೆಯಲ್ಲ. ಎಲ್ಲ ಗ್ರೌಂಡಲ್ಲಿ ಫೋರು ಗ್ಯಾಪ್ ನೋಡ್ಕೊಂಡು ಹೊಡೆಯೋದು, ಸ್ಟ್ರೈಕ್ ರೊಟೇಟ್ ಮಾಡೋದು, ಡಾಟ್ ಬಾಲ್ ತುಂಬ ಕಮ್ಮಿ ಆಡ್ತಾರೆ. ಈ ಥರ ಕನ್ಸಿಸ್ಟೆಂಟಾಗಿ ಆಡೋದನ್ನ ನಾನು ತುಂಬ ರೇರ್ ನೋಡಿರೋದು. ನಿಮ್ಗೆ ಯಾರಾದರೂ ಆ ಥರ ಓಪನಿಂಗ್ ಪಾರ್ಟ್ನರ್ಶಿಪ್ ಈ ಥರ ಆಡೋರು ಗೊತ್ತಿದ್ದಿದ್ರೆ ನೀವು ಕಮೆಂಟ್ ಮಾಡಿ. ಯಂಗ್ಸ್ಟರ್ಸ್ ಅಲ್ಲಿ ಹೇಳ್ತೀರ, ನಾನು ಎಕ್ಸ್ಪೀರಿಯನ್ಸ್ ಪ್ಲೇಯರ್ಸ್ ಅಲ್ಲ. ಸಾಯಿ ಸುದರ್ಶನ್ ಬಂದು ಈಗ orange cap holder, purple cap ಇವರಲ್ಲೇ ಇದೆ, ಪ್ರಸಿದ್ಧ ಕೃಷ್ಣ ನಮ್ಮ ಕನ್ನಡದವರು. ಬಟ್ ಇವ್ರು ನನಗೆ ಆಲ್ ಇಂಡಿಯಾಗೆ ಆಲ್ ತ್ರೀ ಫಾರ್ಮೆಟ್ಸ್ ಆಡೋ ಪ್ಲೇಯರ್ ಅಂತ ಅನ್ನಿಸ್ತಿದೆ. ಜಾನಿ ಅವರು ಹೇಳ್ತಿದ್ರು, ಅದೇ ಡಿ ಆರ್ ಎಸ್ ಅಲ್ಲಿ ಜಾನಿ ಸರ್ ಇದ್ದಾರಲ್ಲ, ಅವರು ಹೇಳ್ತಿದ್ರು ಟೆಸ್ಟಲ್ಲೂ ಓಡಿಯಲ್ಲೂ ಟಿ ಟ್ವೆಂಟಿಯಲ್ಲೂ ಎಲ್ಲ ಫಾರ್ಮೆಟಲ್ಲೂ ಆಡೋ ಪ್ಲೇಯರ್ ಇವರು ಅಂತ. ಸಿ, ಆ ಥರ ಪ್ರಾಪರ್ ಕ್ರಿಕೆಟಿಂಗ್ ಶಾಟ್ಸ್ ಆಡ್ಕೊಂಡು ರನ್ ಕನ್ಸಿಸ್ಟೆಂಟಾಗಿ ರನ್ ಮಾಡ್ತಿದ್ರಲ್ಲ, ಅದು ಗ್ರೇಟು. ಲಾಸ್ಟ್ ಟೈಮ್ ಡೆಲ್ಲಿ ಮೇಲೆ ಶುಭ್ಮನ್ ಗಿಲ್ ರನ್ಔಟ್ ಆಗ್ಬಿಟ್ರು, ಇಲ್ಲಾಂದ್ರೆ ಅಲ್ಲೂ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಬರೋದು. ಬಟ್ ಅಲ್ಲಿ ಮಿಸ್ ಆಯಿತು. ಬಟ್ ನಿನ್ನೆ ಅಂತೂ ಚಾನ್ಸೇ ಕೊಟ್ಟಿಲ್ಲ. ನನಗೆ ಗೊತ್ತಿರೋ ಹಂಗೆ ಫಾಸ್ಟ್ ಬೌಲರ್ಸ್ ಹೊಡೆದ್ರು. ಅವ್ರದ್ದು ಮೇಯ್ನ್ ವೆಬ್ಬು ವರುಣ್ ಚಕ್ರವರ್ತಿ ಮತ್ತು ಸುನಿಲ್ ನಾರಾಯಣ್. ಅವರಿಬ್ರು ಅವ್ರು ವಿಕೆಟ್ಲೆಸ್ ಹೋಗಿ ಹೋಗಿರೋದು ನಾನು ನೋಡೇ ಇಲ್ಲ ನನ್ನ ಹಿಸ್ಟ್ರಿಯಲ್ಲಿ. ಅವ್ರು ಬಂದಾಗಿಂದ, ಅವರಿಬ್ರು ಡಿಯೋ ಬಂದಾಗಿಂದ ಕೆ ಕೆ ಅಲ್ಲಿ ಯಾರಾದರೂ ಒಬ್ಬರಾದ್ರೂ ತಗೋತಿದ್ರು. ಮಿಡಿಲ್ ಓವರ್ಸಲ್ಲಿ ಅವ್ರು ಕಲೆ ಹಾಕಿದ್ದು ನೂರ ಚಿಲ್ಲರೆ ರನ್, ಒಂದು ವಿಕೆಟ್ ಹೋಗಿತ್ತು ಅಷ್ಟೇ ಅವ್ರದ್ದು. ಟೋಟಲ್ ಮೂರು ವಿಕೆಟ್ ಹೋಗಿದ್ದು. ಅವ್ರು ಅವ್ರು ಇಷ್ಟು ರನ್ ಬರೋಕ್ಕೆ ಕಾರಣ ಆಗಿದ್ದು ಸಾಯಿ ಸುದರ್ಶನ್, ಶುಭ್ಮನ್ ಗಿಲ್ಲು, ಬಟ್ಲರು. ಬಟ್ಲರ್ ಆಡಿದ್ದು ಕೇಮಿಯೋ ಸಖತ್ತು, ಇಪ್ಪತ್ತು ಬಾಲ್ ನಲ್ವತ್ತೇನೋ, ನಾ ಇಪ್ಪತ್ತ್ಮೂರು ಬಾಲ್ ನಲ್ವತ್ತೊಂದು. ಶುಭ್ಮನ್ ಗಿಲ್ ಆಬ್ವಿಯಸ್ಲಿ ತೊಂಬತ್ತು, ಐವತ್ತೈದು ಬಾಲ್ಗೆ. ಸಾಯಿ ಸುದರ್ಶನ್ ಐವತ್ತೆರಡು ಬಾಲು, ಐವತ್ತೆರಡು ರನ್ನು ಮೂವತ್ತಾರು ಬಾಲ್ಗೆ.
ರಸಲ್ಗೆ ಫಸ್ಟ್ ನನಗೆ ನನಗೆ ಆಶ್ಚರ್ಯ ಆಯಿತು. ರಸಲ್ಲು ಆ್ಯಕ್ಚುಲಿ ವಿಕೆಟ್ ಟೇಕರು, ಅವ್ರಿಗೊಂದು ಓವರ್ ಕೊಟ್ಟರು ಆಫ್ಟರ್ ಟೆನ್ ಓವರ್ಸ್ ಆದಮೇಲೆ. ಮತ್ತೆ ಯಾಕೆ ಹಾಕ್ಸಿಲ್ಲ ಅವ್ರ ಕೈಯಲ್ಲಿ ನನಗಂತೂ ಗೊತ್ತು ಗೊತ್ತಾಗಿಲ್ಲ. ಮೇ ಬಿ ಅವ್ರ ಕೈಲಿ ಹಾಕ್ಸಿದ್ರೆ ಇನ್ನೂ ಎರಡು ವಿಕೆಟ್ ಮೂರು ವಿಕೆಟ್ ಬಿದ್ದು ಒಂದು ಇಪ್ಪತ್ತು ರನ್ ಕಮ್ಮಿ ಆಗಿದ್ರೆ ಗೆಲ್ಲೋ ಚಾನ್ಸಸ್ ಇರ್ತಿತ್ತು ಕೆ ಕೆ ಆರ್ಗೆ. ಅವ್ರಿಗೆ ಅದು ಆ ಕೇಪಬಿಲಿಟಿ ಇಲ್ವೋ, ಇವಾಗ ಹಾಕಕ್ಕೆ ಆಗ್ತಿಲ್ವೋ ಗೊತ್ತಿಲ್ಲ. ಒಂದು ಓವರ್ ಹಾಕಿದ್ಮೇಲೆ ಒಂದು ಫಸ್ಟ್ ಹಾಕಿದ ಓವರೇ ವಿಕೆಟ್ ತೊಗೊಂಡ್ರು ಶುಭ ಇವ್ರದ್ದು ಸಾಯಿ ಸುದರ್ಶನ್ದು. ಅದಾದಮೇಲೆ ವೈಭವ್ ಅವರು ಬಂದು ಲಾಸ್ಟ್ ಓವರಲ್ಲೇನೋ ವಿಕೆಟ್ ತೊಗೊಂಡ್ರು ಶುಭ್ಮನ್ ಗಿಲ್ದು. ಅದಾದ್ಮೇಲೆ ರಾಹುಲ್ ತೆವಾಟಿಯಾ ಬಂದು ಹರ್ಷಿತ್ ರಾಣಾ ಓವರಲ್ಲಿ ಫಸ್ಟ್ ಬಾಲ್ ಔಟ್ ಆದರು. ಮತ್ತು ಇವು ಶಾರುಖ್ ಖಾನ್ ಒಂದು ಹನ್ನೊಂದು ರನ್ ಐದು ಬಾಲ್ ಹೊಡೆದ್ರು. ಇಷ್ಟೆಲ್ಲ ಕಂಡು ನಾವು ಅಂದ್ಕೊಂಡ್ವಿ ಫಸ್ಟು ಏನು ಇವರು ಇನ್ನೂರು, ನಾವು ನೋಡಿದಾಗ ನೂರ ಹತ್ತೇನೋ ಇತ್ತು ಹತ್ತು ಓವರ್ಗೆ. ನಾನು ನೋಡಿದೆ ಇನ್ನೂರ ಇಪ್ಪತ್ತು ಇನ್ನೂರ ಮೂವತ್ತು ಈಸಿಯಾಗಿ ಹೊಡಿಬೋದು ಅಂತ ಅನ್ಕೊಂಡಿದ್ದೆ ನಾನು. ನೋಡಿದ್ರೆ ನೂರ ತೊಂಬತ್ತೆಂಟು ಈಸಿಯಾಗಿ ಚೇಸ್ ಮಾಡ್ಬಿಡ್ತಾರೆ. ನಾನು ಸ್ಟ್ರಾಂಗ್ ಫೇವರೇಟ್ಸ್ ಇದ್ದಿದ್ದು ಕೆ ಕೆ ಆರ್ನೇ. ಸಖತ್ ಅಂದರೆ ಸಖತ್ ಡಿಸಪಾಯಿಂಟ್ ಮಾಡಿದ್ರು ಅವ್ರ ಫ್ಯಾನ್ಸ್ಗೂ, ಅವ್ರ ಅಲ್ಲಿ ಬಂದಿರೋ ಕ್ರೌಡ್ಗೂ. ನಾವು ಅನ್ಕೊಂಡಿದ್ದು ಆಲ್ಮೋಸ್ಟ್ ಎಲ್ಲರೂ ಕೆ ಕೆ ಆರ್ ಅಂತಾನೆ ಅನ್ಕೊಂಡಿದ್ರು. ಸಿ ಅವ್ರ ಪಿಚ್ಚಲ್ಲಿ ಈಡನ್ ಗಾರ್ಡನ್ಸಲ್ಲಿ. ಮತ್ತು ಇನ್ನೊಂದು ಏನಂದ್ರೆ ಅವ್ರು ಒನ್ ಏಯ್ಟಿ ಪ್ಲಸ್ ಏನೋ ಚೇಸೇ ಮಾಡಿಲ್ವಂತೆ ಇಲ್ಲಿವರೆಗೂ. ಅದೇನು ಅಂತ ಗೊತ್ತಿಲ್ಲ ನನಗಂತೂ. ಯಪ್ಪ, ನೆನ್ನೆ ವರ್ಸ್ಟ್ ಅಂದ್ರೆ worst cricket K K R ಕಡೆಯಿಂದ. ಸೊ ಇವರೆಲ್ಲ ರನ್ ಹಾಕಿ ಮೂರು ಜನ ಸೂಪರ್ ಬ್ಯಾಟಿಂಗಿಂದ ನೂರ ತೊಂಬತ್ತೆಂಟು ರನ್ ಕಲೆ ಹಾಕಿದ್ರು. ಬ್ಯಾಟಿಂಗ್ ಬಂದಿದ್ದು ಕೆ ಕೆ ಆರು ಸುನಿಲ್ ಡಿಕಾಕ್ನ ಬಿಟ್ಟು ರಮನ್ ಇವ್ರನ್ನ ಗುರ್ಬಾಜಿನ್ ಗುರ್ಬಾದ್ ಗುರ್ಬಾದಿನ ಏನೋ ಅವ್ರ ಹೆಸರು, ಗುರ್ಬಾಜ್ ಗುರ್ಬಾಜ್ ಸಾರಿ ಗುರ್ಬಾಜ್ ಅವ್ರನ್ನ ಏನು ಕಾಣಿಸೋದು ಗೊತ್ತಿಲ್ಲ. ಅವ್ರು ಚಾಂಪಿಯನ್ಸ್ ಟ್ರೋಫಿಯಲ್ಲೂ ಏನೋ ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿಲ್ಲ. ಡಿಕಾಕ್ ಆಲ್ರೆಡಿ ಪ್ರೂವ್ ಮಾಡ್ಕೊಂಡಿದ್ದಾರೆ ಟಿ ಟ್ವೆಂಟಿ ಕ್ರಿಕೆಟ್ ಅಂತ ಬಂದಾಗ. I P L ಅಲ್ಲಿ ಒಳ್ಳೊಳ್ಳೆ ಇನ್ನಿಂಗ್ಸ್ ಆಡಿದ್ದಾರೆ. ಸಿ ಗೇರ್ ಇನ್ನಿಂಗ್ಸ್ನ ಚೇಂಜ್ ಮಾಡುವಂಥ ಪ್ಲೇಯರ್ ಅವರು. ಎಲ್ಲೋ ಎಲ್ಲೋ ಇರೋದನ್ನ ಎಲ್ಲೋ ತೊಗೊಂಡೋಗ್ಬಿಡ್ತಾರೆ. ಆ ಥರ ಪ್ಲೇಯರ್ ನೀವು ಕೂರಿಸಿದ್ರೆ ಅಂದರೆ ಸಿ ಅಲ್ಲೊಂದು ಹೊಡ್ತಾ. ನಾರಾಯಣ್ ಅಂತೂ ಸಾಲ್ಟ್ ಇದ್ದಾಗ ಬರ್ತಿದ್ದಿದ್ದು ಇನ್ನಿಂಗ್ಸ್ ಇವಾಗ ಬರ್ತಿಲ್ಲ ಅವ್ರ ಕಡೆಯಿಂದ. ಆ ಕಾಂಬಿನೇಷನ್ ಅಂದ್ರೆ ಬ್ರೇಕ್ ಆದಾಗ ಅಡ್ಜಸ್ಟ್ ಆಗೋದು ತುಂಬ ಕಷ್ಟ. ಅಲ್ಲಿಗೂ ಟ್ರೈ ಮಾಡಿದ್ರು, ಒಂದು ಹದಿನೇಳು ರನ್ ಏನೋ ಹೊಡೆದ್ರು ಹದಿಮೂರು ಬಾಲಲ್ಲಿ, ಒಂದು ಸಿಕ್ಸ್ ಒಂದು ಫೋರ್ ಸಿರಾಜ್ಗೆ. ಫಸ್ಟ್ ಸಿರಾಜೇ ಎಲ್ ಬಿ ಡಬ್ಲ್ಯೂ ಮಾಡಿ ಇವ್ರನ್ನ ಔಟ್ ಮಾಡಿದ್ರು ಗುರ್ಬಾಜ್ನ. ಸುನಿಲ್ ನಾರಾಯಣ ರಶೀದ್ ಖಾನ್ ಬಂದು ತೆಗೆದ್ರು. ಅದಾದ್ಮೇಲೆ ಅಜಿಂಕ್ಯ ರಹಾನೆ ಒಳ್ಳೆ ಇನ್ನಿಂಗ್ಸ್ ಆಡಿದ್ರು ಒಂದು ಐವತ್ತು ರನ್ನು. ಬಟ್ ಅವ್ರ ಜೊತೆ ಸಾಥ್ ಕೊಡೋಕೆ ಯಾರು ಇಲ್ಲ. ರಘುವಂಶನ ಯಾಕೆ ಲೇಟಾಗಿ ಕಳ್ಸಿದ್ರು ಅಂತ ಗೊತ್ತಿಲ್ಲ. ಅವ್ರು ನಂಬರ್ ತ್ರೀ ಅಲ್ಲಿ ಚೆನ್ನಾಗಿ ಆಡ್ತಿದ್ರು, ನಂಬರ್ ಹಾಂ ನಂಬರ್ ಫೋರಲ್ಲಿ ಚೆನ್ನಾಗಿ ಆಡ್ತಿದ್ರು ಅವ್ರು ರಘುವಂಶಿನ. ಅವ್ರು ಬಂದಾಗ ಆಕ್ಚುಲಿ ರಘುವಂಶಿ ಲೇಟಾಗಿ ಬಂದಾಗ ಪ್ರಸಿದ್ಧ ಕೃಷ್ಣಗೆ ಒಂದೆರಡು ಫೋರ್ ಹೊಡಿತಾರೆ, ಮತ್ತೆ ಇವ್ರಿಗೆ ಎತ್ತಾಕ್ತಾರೆ ಒಂದು ಸಿಕ್ಸ್ನ ಇಶಾಂತ್ ಶರ್ಮಾಗೇನೋ. ಬಟ್ ಏನಕ್ಕೆ ಅಂತ ಗೊತ್ತಿಲ್ಲ, ಅವ್ರು ಬ್ಯಾಟಿಂಗ್ ಲೈನಪ್ ಇಷ್ಟು ಚೆನ್ನಾಗಿದ್ದು. ಸದ್ಯ ವೆಂಕಟೇಶ್ ವೆಂಕಟೇಶ್ ಅಯ್ಯರ್ಗೆ ಏನಾಯಿತು, ಒಂದೆರಡು ಇನ್ನಿಂಗ್ಸ್ ಚೆನ್ನಾಗಿ ಬಂತು, ಮತ್ತೆ ಅದೇ ಆಟ. ನಮ್ಮ ಸದ್ಯ ಆರ್ ಸಿ ಬಿ ಅವ್ರು ಬಚಾವಾದ್ರು, ಇಲ್ಲ ಅಂದಿದ್ರೆ ಗಾನ್ ಕೇಸ್ ಅಂತಲೇ ಹೇಳ್ಬೇಕು. ವೆಂಕಟೇಶ್ ಅವ್ರು ಬಂದು ತಡ ತಿನ್ಕಾಡಿ ತಿನ್ಕಾಡಿ ಹೊಡೆಯೋಕ್ಕಾಗದೆ ಲಾಸ್ಟ್ ಕ್ಯಾಚ್ ಕೊಟ್ಟು ಹೋದ್ರು ಸಾಯಿ ಕಿಶೋರ್ ಅವರು ಬೌಲಿಂಗಲ್ಲಿ. ವಾಷಿಂಗ್ಟನ್ ಸುಂದರ್ ಬಂದು ಒಳ್ಳೆ ಬೌಲ್ ಹಾಕಿ ಕಚ್ಕೊಂಡಿದ್ದಿದ್ದು ರಹಾನೆನ ಔಟ್ ಮಾಡಿಸಿದ್ರು.
ಕೀಪರ್ ಕ್ಯಾಚ್ ಕೀಪರ್ ಸ್ಟಂಪಿಂಗ್ ಆಯಿತು. ಬಟ್ಲರ್ ಒಳ್ಳೆ ಕ್ಯಾಚ್ ಹಿಡಿದ್ರು, ಸ್ಟಂಪ್ ಮಾಡಿದ್ರು, ಸೂಪರ್ ಸ್ಟಂಪಿಂಗ್ ಅದಂತೂ. ಅದಾದಮೇಲೆ ಆಗಲೇ ಇಲ್ಲ, ಅವ್ರು ಏನು ಮಾಡೋಕ್ಕೂ ಆಗಲಿಲ್ಲ. ರಿಂಕು ಸಿಂಗ್ ಅಂತೂ ಫಿನಿಷರ್ ಅಂತ ಹೇಳ್ತಿದ್ರು, ಬೆಸ್ಟ್ ಫಿನಿಷರ್ ಅಂತ ಇವಾಗಿನ ಜನ್ರೇಷನಲ್ಲಿ, ಈಗ ಈಗೀಗ ಇದರಲ್ಲಿ. ಬಟ್ ಅದರಿಂದ ಅವ್ರು ಆ ಪಟ್ಟದಿಂದ ಅವ್ರು ದೂರ ಹೋಗ್ತಿದ್ದಾರೆ ಅಂತ ನನಗನ್ಸ್ತಿದೆ. ಅವ್ರಿಗೆ ಚಾನ್ಸ್ ಇತ್ತು, ಲಾಸ್ಟ್ ಟೈಮ್ ಲೇಟಾಗಿ ಕಳಿಸಿದ್ರು ಅಂತ ಈ ಸರಿ ಬೇಗ ಕಳಿಸಿದ್ರು. ಬಟ್ ಒಂದೆಂಡಿಂದ ವಿಕೆಟ್ ಬೀಳ್ಬೇಕಾದ್ರೆ ಯಾರೂ ಸಪೋರ್ಟ್ ಮಾಡಿಲ್ಲ. ರಸಲ್ ಬಂದರು, ಒಂದು ಒಂದೆರಡು ಫೋರು ಒಂದು ಸಿಕ್ಸ್ ಏನೋ ಹೊಡೆದ್ರು, ಮೂರು ಫೋರು ಒಂದು ಸಿಕ್ಸು, ಹದಿನೈದು ಬಾಲ್ಗೆ ಇಪ್ಪತ್ತೊಂದು ರನ್. ಅವರು ಬೇಗ ಔಟ್ ಆಗ್ಬಿಟ್ರು. ರಶೀದ್ ಖಾನ್ಗೆ ಅವ್ರಿಗೂ ಒಂದು ಅವಿನಾಭಾವ ಸಂಬಂಧ. ಐದು ಸರಿ ಔಟ್ ಮಾಡಿದ್ರು, ನಿನ್ನೆ ಸೇರಿ ಆರು ಸರಿ ಔಟ್ ಆಗೋಯ್ತು. ರಸೆಲ್ ಇಲ್ಲ, ಎಲ್ಲ ವೆಂಕಟೇಶ್ ಅಯ್ಯರ್ ಇಲ್ಲ, ನರೈನ್ ಇಲ್ಲ, ಡಿಕಾಕ್ ಆಡ್ತಿಲ್ಲ, ವೆಂಕಟೇಶ್ ಅಯ್ಯರ್ ಆಡ್ತಿಲ್ಲ, ರಿಂಕು ಆಡ್ತಿಲ್ಲ. ರಮಣ್ದೀಪ್ ಸಿಂಗ್ ಅಂತೂ ಲಾಸ್ಟ್ ಸೀಸನ್ ಚೆನ್ನಾಗಿ ಆಡ್ತಿದ್ರು, ಬಂದು ಕೇಮಿ ಒಳ್ಳೊಳ್ಳೆ ಕೇಮಿಯೋ ಇನ್ನಿಂಗ್ಸ್ ಆಡಿದ್ರು ಲಾಸ್ಟ್ ಸೀಸನಲ್ಲಿ. ಈ ಸರಿ ಅವ್ರದ್ದು ಏನಿಲ್ಲ. ಯಾರಾದರೂ ಕೆ ಕೆ ಆರ್ ಅಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿ ಕನ್ಸಿಸ್ಟೆಂಟ್ ಆಗಿ ಮಾಡ್ತಿದ್ದಾರೆ ಅಂದ್ರೆ ಅದು ರಘುವಂಶಿ ಮತ್ತು ರಹಾನೆ ಇಬ್ಬರೇ. ಬೆಟರ್ ಅವರಿಬ್ರು ಓಪನ್ ಮಾಡಿದ್ರೆ ಒಳ್ಳೇದು ಅಂತ ನನ್ಗನ್ಸ್ತಿದೆ, ರಘುವಂಶಿ ಮತ್ತು ರಹಾನೆ. ಬಾಕಿಯವರೆಲ್ಲ ಅಲ್ಲ ಆದ್ಮೇಲೆ ಬಂದರೆ ಒಳ್ಳೇದು ಅಂತ ನನ್ನ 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 ಅನಿಸಿಕೆ. ನಿಮ್ಗೆ ಏನು ಅನ್ಸುತ್ತೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ. ಬಟ್ ಇಷ್ಟು ಕೆಡದಾಗ ಆಡ್ತಾರೆ ಅಂತ ನಾನು ಅನ್ಕೊಂಡಿಲ್ಲ. ಮೂವತ್ತೊಂಬತ್ತು ರನ್ ಭರ್ಜರಿ ಜಯ ಜಿ ಟಿಗೆ. Table toppers, purple cap holder Prasidh Krishna. ಪ್ರಸಿ ಪ್ರಸಿದ್ಧ ಕೃಷ್ಣ ಹಾಕ್ಸ್ ಹಾಕಿದ ಬೌಲಿಂಗ್ ಬಗ್ಗೆ ಮಾತಾಡಲೇಬೇಕು. ಒಳ್ಳೆ ಲೈನ್ ಅಂಡ್ ಲೆಂತು, ಹೊಡೆಯೋಕ್ಕೆ ಚಾನ್ಸೇ ಕೊಡ್ತಿಲ್ಲ ಸಖತ್ತಾಗಿ. ಲಾಸ್ಟ್ ಲಾಸ್ಟ್ ಇಯರ್ ಅಲ್ಲ, ಅದ್ರ ಲಾಸ್ಟ್ ಇಯರ್ ಚೆನ್ನಾಗಿ ಸರಿಯಾಗಿ ಓಡಿಸ್ಕೊಡ್ತಿದ್ರು. ಅದಾದ್ಮೇಲೆ ಇಂಜುರಿ ಆಗಿ ಬಂದಮೇಲೆ ಒಳ್ಳೆ ಕಮ್ಬ್ಯಾಕು ನೆಹರಾ ಜೊತೆ. ಸಿ ಅವ್ರು ಆರ್ ಸಿ ಬಿಲಿದ್ದಾಗ ಯಾಕೆ ಬೌಲರ್ಸ್ಗಳನ್ನ ಈ ಥರ ಮಾಡಿಲ್ವ ನಂಗಂತೂ ಅರ್ಥ ಆಗ್ತಿಲ್ಲ. ಮೇ ಬಿ ಅವರು ಇಂಪ್ರೂವ್ ಆಗಿರ್ಬೋದು. ಇವಾಗ ಜಿ ಟಿ ಅಂತೂ ಒಳ್ಳೆ ಕೋಚ್ ಸಿಕ್ಕಿದ್ದಾರೆ ಅಂತಲೇ ಹೇಳ್ಬೇಕು. ಬೌಂಡ್ರಿ ಲೈನಲ್ಲಿ ನಿಂತ್ಕೊಂಡು ಹೇಳ್ತಾನೆ ಇರ್ತಾರೆ, ಹೇಳ್ತಾನೆ ಇರ್ತಾರೆ. ಅದು ಏನು ಹೇಳ್ತಿರ್ತಾರೆ ನಂಗಂತೂ ಗೊತ್ತಿಲ್ಲ. ಶುಭ್ಮನ್ ಗಿಲ್ ಆಯ್ತು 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 ಆಯ್ತು, ಸಿರಾಜ್ ಸಿಕ್ಕ ಸಿರಾಜ್ ಶುಭ್ಮನ್ ಗಿಲ್ ಸಿಕ್ಕ ನಮಗೆ ತೋರ್ಸೋದು ಅಷ್ಟೇ ಜನ, ಬೇರೆಯವ್ರಿಗೆ ಇದೆಲ್ಲಿ ಸಿದ್ದವ್ರಿಗೆಲ್ಲ ಹೇಳ್ತಿರ್ತಾರೆ ಅವ್ರು ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ. ಮೋಯಿನ್ ಅಲಿನೂ ಪಾಪ, ಮೋಯಿನ್ ಅಲಿಗೂ ಬೇಗನೆ ಕಳಿಸುವಂಥ ಪ್ಲೇ, ಅವರು ನಂಬರ್ ಫೈವ್ ಎಲ್ಲ ಅಂತ ಆಡೋ ಪ್ಲೇಯರು. ಮೇ ಬಿ ಅವ್ರಿಗೂ ಒಳ್ಳೆ ಸಿಕ್ಸ್ ಹಿಟ್ಟಿಂಗ್ ಕೆಪಬಿಲಿಟಿ ಇದೆ, ಏನಕ್ಕೆ ಅಂತ ಗೊತ್ತಿಲ್ಲ. ಮೇ ಬಿ ನನಗೆ ಗೊತ್ತಿರೋ ಪ್ರಕಾರ ರಘುವಂಶನ ಮತ್ತು ರಹಾನನ ಓಪನಿಂಗ್ ಕಳಿಸಿ ಅದಾದ್ಮೇಲೆ ವೆಂಕಟೇಶ್ ಅಯ್ಯರು, ರಿಂಕು, ರಸಲ್ ಬಂದರೆ ಒಳ್ಳೇದು ಅಂತ ಅನಿಸುತ್ತೆ ಇವಾಗಿರೋ ಸಿಚುವೇಶನಲ್ಲಿ. ಇಲ್ಲ ನಾನು ನರೈನ್ ಇಟ್ಕೊಂಡೆ ಓಪನ್ ಮಾಡ್ತೀನಿ, ಸಾಲ್ಟ್ ಇವನು ಡಿಕಾಕ್ನ ಇಟ್ಕೊಂಡೆ ಓಪನ್ ಮಾಡ್ತೀನಿ, ಇಲ್ಲ ಗುರ್ಬಾಜ್ನ ಇಟ್ಕೊಂಡು ಓಪನ್ ಮಾಡ್ತೀನಿ ಅಂದರೆ ನಮ್ಮ ಅಪ್ರಾಣೆಗೂ ಇವರು ಗೆಲ್ಲಲ್ಲ, ಮ್ಯಾಚ್ ಗೆಲ್ಲೋದು ತುಂಬ ಕಷ್ಟ ಇದೆ. ಆ ಸೈಕಾಲಜಿಕಲ್ ಡಿಫೀಟಿಂದ ಬಂದ ಮೇಲಂತೂ ಪಂಜಾಬ್ ಮೇಲೆ ಇನ್ನೂ ಅವ್ರಿಗೆ ಅವು ಸೆಲ್ಫ್ ಡೌಟ್ಗಳು ಕ್ರಿಯೇಟ್ ಆಗ್ಬಿಟ್ಟಿರುತ್ತೆ, ನಾವು ಹೊಡಿತೀವೋ ಇಲ್ವೋ, ಏನು ಈ ಥರ ಆಗೋಯ್ತು ಅನ್ನೋ ಇದರಲ್ಲಿ ಇರ್ತಾರೆ. ಒಂದು ಭರ್ಜರಿ ಜಯ ಜಯ ಸಿಗಬೇಕು, ಅಲ್ಲಿವರೆಗೂ ಇವರು ಒಳ್ಳೆ ಗೆಲುವನ್ನ ಕಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತ ನನಗನ್ನಿಸ್ತಿದೆ. ಇಲ್ಲಿವರೆಗೂ ವಿಡಿಯೋ ನೋಡಿದಿರಾ, ಎಲ್ಲರಿಗೂ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಟಾಟಾ ಬಾಯ್ ಬಾಯ್.